Hi hello good morning, welcome back to my channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವಾಗ ನಿನ್ನೆ ಗುರು ಅವ್ರಿಗೆ ಶರ್ಟ್ ತೊಗೊಂಬಂದಿದ್ದೆ. ರಾತ್ರಿ ತೋರ್ಸೋಣ, ಸರ್ಪ್ರೈಸ್ ಕೊಡೋಣ ಅಂದರೆ ಅವ್ರು ಲೇಟಾಗಿ ಬಂದರು ಪಾಪ. ರಾತ್ರಿ ಲೇಟಾಗಿತ್ತು ಊಟ ಮಾಡ್ಕೊಂಡು ಅವ್ರು ಮಲ್ಕೊಳ್ಳೋದಕ್ಕೆ. ಹಾಗಾಗಿ ಇವಾಗ ಬನ್ನಿ ಅವ್ರಿಗೆ ಸರ್ಪ್ರೈಸಾಗಿ ತೋರಿಸೋಣ. ಶರ್ಟ್ ಮಾತ್ರ ತುಂಬ ಚೆನ್ನಾಗಿದೆ, ನನಗೆ ತುಂಬ ಇಷ್ಟಪಟ್ಟೆ ತೊಗೊಂಬಂದಿದ್ದು. ನಮ್ಮ ಬುಡ್ಡಿಲಿಗೆ ತೊಗೊಂಬಂದಿದ್ದೀನಿ ಜೊತೆಗೇ. ಫಸ್ಟ್ ಇವ್ರಿಗೆ ತೊಗೊಂಬಂದಿದ್ದೀನಿ. ಅವನಿಗೆ ನಾನು ಯಾವ ತಂದು ಕೊಟ್ಟರು ಅವ್ನಿಗೆ ಖುಷಿ ಆಗುತ್ತೆ, ಅಮ್ಮ ಅಮ್ಮ ಅಂದ್ಕೊಂಡು ಓಡಿ ಬರ್ತಾನೆ. ಆದರೆ ಇವ್ರಿಗೆ ನೋಡೋಣ ಹೇಗಿರುತ್ತೆ ಅಂತ ಬನ್ನಿ ತೋರಿಸ್ತೀನಿ. ನೋಡೋಣ ಹೇಗಿರ್ತಾರೆ, ಹೆಂಗೆ ಶಾಕ್ ಆಗ್ತಾರೆ, ಏನು ಹೇಳ್ತಾರೆ ಅಂತ. ಏ ಅಪ್ಪಿ, ಇಲ್ಲೆದ್ದೇಳು.
ಏನಮ್ಮ? Good morning.
Very good morning. ಪಾಪ ಲೇಟಾಗಿ ಬಂದರು ರಾತ್ರಿ, ಇವಾಗ ಎಬ್ಸಿದ ತಕ್ಷಣ ಎದ್ದೇಳ್ತಾರೆ. ಫಸ್ಟ್ ದೇವ್ರ ಮುಖ ಅಯ್ಯೋ ಅಯ್ಯೋ ಅಯ್ಯೋ.
ನಿದ್ದೆನೇ ಇಲ್ಲ ನನಗೆ.
ಮತ್ತೆ ಬೈಬಾರ್ದು.
ಏನು?
ನಿನ್ನೆ ನಿಂಗೇನೋ ಒಂದು ಗಿಫ್ಟ್ ತೊಗೊಂಬಂದಿದ್ದೀನಿ.
ಏನು?
ನೀನು ಯಾವಾಗಲೂ ಕೇಳ್ತಿದ್ದೆ ಮೊನ್ನೆ ಎಲ್ಲ ಏನೋ ಕೊಡಿಸಿಲ್ಲ ನನಗೆ ಅಂತ, ತೊಗೊಂಬಂದಿದ್ದೀನಿ.
ಹಾಂ.
ಬಾ ತೋರಿಸ್ತೀನಿ.
ಏನು ತಗೊಂಬಂದಿದ್ಯಾ?
ಬಾ ಇಲ್ಲಿ ಕೂತ್ಕೋ. ಇಷ್ಟ ಆಗಿಲ್ಲ ಅಂದರೆ ಬೈಕೋಬೇಡ. ಹಾಂ,
ಕೂಕೊಂಡ್ರೆ ಹಂಗೆ ನಿದ್ದೆ ಬಂದ್ಬಿಡುತ್ತೆ.
ಇವಾಗಲೇ ಹೇಳ್ತಿದ್ದೀನಿ, ಬೈಬಾರ್ದು.
ಬೈಯಲ್ಲ, ಹೇಳು ಏನು ತಂದಿದ್ದೆ?
ಟಾಟಾ.
ವಾವ್, ಬಟ್ಟೆ.
ಏನಿದು?
ಬಟ್ಟೆ ಅಲ್ವಾ?
ನಿನ್ಗಲ್ಲ, ನಮ್ಮ ಮಗನಿಗೆ.
ನನಗೆ ತಂದಿಲ್ವಾ? ಇಲ್ಲಿ ನೋಡೋಣ.
ನಿನ್ಗಲ್ಲ, ಹಿಂದೆ ಸರ್.
ಮತ್ತೆ ಇನ್ಯಾರಿಗೆ?
ಮೊನ್ನೆ ಎಲ್ಲ ಊರಿಗೆ ಹೋದಾಗ ಬಟ್ಟೆ ಕೊಡ್ಸಿಲ್ಲ ಅಂತ ಕೇಳಿದ್ರು ಫ್ರೆಂಡ್ಸ್, ಅದಕ್ಕೋಸ್ಕರನೇ ಫಸ್ಟ್ ನಮ್ಮ ಬುಡ್ಡಿಲಿಗೆ. ಅವ್ರದ್ದು ಆಮೇಲೆ ತೋರಿಸ್ತೀನಿ.
ವಾವ್
ಎಷ್ಟು ಚೆನ್ನಾಗಿದೆ ಅಂದರೆ ನಮ್ಮ ಬುಡ್ಡಿಗೆ ಅಷ್ಟು ಚೆನ್ನಾಗಿದೆ.
ವಾವ್, ಸೂಪರ್ ಆಗೈತಲ್ಲಮ್ಮ.
ಚೆನ್ನಾಗಿತ್ತಾ?
ವಾವ್, ಚೆನ್ನಾಗೈತೆ.
ನಾನು ಯಾವತ್ತೂ ಅವ್ರಿಗೆ ತಂದರೆ ಒಂದು ಶರ್ಟ್ ಎರಡು ಸಾರಿ ತಗೊಂಬರಲ್ಲ, 3-4 ಶರ್ಟ್ ಮೇಲೇನೆ ತರೋದು.
ತುಂಬಾ ಚೆನ್ನಾಗಿದಾವೆ ಶರ್ಟು.
ಇದು ನೋಡಿ, ನಾನು ನಿನಗೆ ತುಂಬ ಇಷ್ಟ ಬಿಟ್ಟು ತಂದಿರೋ ಶರ್ಟ್ ಇದು.
ಈ ಥರ ಯಾವಾಗ ತಗೊಬಂದಿಲ್ಲ.
ಬ್ಲ್ಯಾಕ್ ಎಲ್ಲ ನಿಂಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ.
ಸೂಪರ್ ಆಗೈತೆ.
ನೋಡು.
ಯಾವ
ವಾವ್
ಆಮ
ನೀನು ಚಪ್ಪಲಿ ಬಿಟ್ಟು ಕಾಲ್ಕೊಡು. ಈಗ ಒಂದು ಮೂರು ಕುಳಿ ಇದಾವ, ಮೂರು ಕುಳಿ ಐತೆ ಪಲ್ಯಕ್ಕೆ.
ವಾವ್, ಒಂದೊಂದಕ್ಕಿನ್ನ ಒಂದೊಂದು.
ಕುಡಿ.
ನೋಡಿ ಫ್ರೆಂಡ್ಸ್, ಚೆನ್ನಾಗಿದೆ ಶರ್ಟು.
ನೋಡಿ ಕಾಲ್ ಕೊಡಮ್ಮ. ಈಗ ಯೋಸನಾಗ್ಯಾನೆ.
ಹ್ಞೂ, ವಾಸನೆ.
ನಿನಗಲ್ಲ, ಅಯ್ಯಪ್ಪ.
ಹೌದಾ?
ಇಲ್ಲಿ ನೋಡು, ಒಂದು ಶರ್ಟು, ಎರಡು ಶರ್ಟು, ಮೂರು ಶರ್ಟು,
ಭಾರಿ ಭಾರಿ ಸಾಕು, ಭಾರಿ ಭಾರಿ.
ಇದು ಗಾರ್ಮೆಂಟ್ಸ್ ಬಟ್ಟೆಗಳಪ್ಪ ಇವು,
ಇದೊಂದು ನಾಲ್ಕು ಶರ್ಟು.
ಹಾಂ, ಹೌದಾ?
ಗಾರ್ಮೆಂಟ್ಸು.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಶರ್ಟ್ ಮಾತ್ರ.
ಭಾರಿ ಭಾರಿ ತಗೋ ಬಟ್ಟೆ.
ಫ್ರೆಂಡ್ಸ್, ನಾಷ್ಟ ಮಾಡ್ತೈತೆ. ಪೂರಿ, ಸಾಗು, ಚಪಾತಿ, ಸೊಪ್ಪಿನ ಸಾರು ಅಮ್ಮ ಮಾಡಿಕ್ ಹೋಗಿರೋದು.
ಚಪಾತಿ.
ಅಮ್ಮ ನಾನು ಶರ್ಟ್ ಮಾತ್ರ ಸೂಪರ್ ಆಗಿದ್ದಾವೆ. ಹೆಂಗೈತಮ್ಮ? ಇಷ್ಟ ಆಯ್ತದಮ್ಮ?
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ ತಗೊಂಬೋಗು ನನ್ನ ಮಗನಿಂದ.
ಡೈಲಿ 4 ಗಂಟೆಗೆ ಎಚ್ಚರಿಕೆ ಆಗ್ತದೆ.
ನೀವು ನಂಬ್ತೀರಿಲ್ವಾ, ನಮ್ಮ ಅಪ್ಪಿ ಬಟ್ಟೆಗಿಂತ ನಮ್ಮ ಗೋಕುಲ್ ಬಟ್ಟೆ, ನಮ್ಮ ಮನೆಯವ್ರ ಬಟ್ಟೆಗಿಂತ ನಮ್ಮ ಗುರು ನಮ್ಮ ಗೋಕುಲ್ ಬಟ್ಟೆ ನಂಗೆ ತುಂಬ ಇಷ್ಟ ಆಯ್ತು. ಈ ಪುಟ್ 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 ಪುಟ್ಟಾಗಿ ಅಲ್ಲಿ ಹೋದೆ ಅಂಗಡೀಲಿ ಯಾವ್ದು ತಗೋಬೇಕು ಯಾವುದಿಲ್ಲ ಅನ್ನೋಂಥ ಅಷ್ಟು ಚೆನ್ನಾಗಿತ್ತು. ಅದರಲ್ಲಿ ಇದನ್ನು ಮಾತ್ರ ಸೆಲೆಕ್ಟ್ ಮಾಡ್ಕೊಂಡು ತಗೊಂಬಂದಿರೋದು. ಚೆನ್ನಾಗಿದೆ ಬಟ್ಟೆಗಳೆಲ್ಲ. ನೋಡಿ, ಮೊಸರು ತಗೊಂಡೋಗಿ ನಿನ್ನೆ ಮಜ್ಜಿಗೆ ಎಲ್ಲ ತಗೊಂಡೋಗಿ ಫ್ರಿಜ್ಜಿಗೆ ಮೆತ್ತವನು.
ಯಾಕೆ ಬೇಕು?
ಮಜ್ಜಿಗೆ ಕುಡಿಯೋಕೆ ಕೊಟ್ಟರೆ ಕೊಡು ಕೊಡು ಅಂತ ಕೇಳ್ಬಿಟ್ಟು ನೀವು ನೋಡ್ಬೋದು ಫ್ರಿಜ್ಜು ಅದೆಲ್ಲ ಮಜ್ಜಿಗೆನೆ. ಇವಾಗ ಒರೆಸ್ಬೇಕು ಕುತ್ಕೊಂಡು.
ಚೆನ್ನಾಗಿ ಕೊಡ್ತಾನಲ್ವ ಕೆಲಸ.
ಇದ್ರಕ್ಕಿಂತ ಏನ್ ಬೇಕು? ಒಬ್ರು ತಿನ್ನಿಸೋರು, ಒಬ್ರು ಕುಡ್ಸೋರು, ಒಬ್ರು ಅಡುಗೆ ಮಾಡಿಕ್ಕೆ ಕೆಲ್ಸಕ್ಕೆ ಹೋಗೋರು, ಸಾಕು. ಫ್ರೆಂಡ್ಸ್ ಎಲ್ಲರೂ ಹೇಳ್ತಾರೆ ಒಂದೇ ತಟ್ಟಲ್ಲಿ ಊಟ ಮಾಡಬಾರ್ದು ಅಂತ. ನಾವು ನೀವು ನಂಬ್ತೀರಿಲ್ವಾ, ಮದುವೆ ಹೊಸ್ರಲ್ಲಿ ರಾತ್ರಿ 11:45 12 ಗಂಟೆ, ಇವಾಗ ಗೋಕುಲ್ ಇರೋದಕ್ಕೆ ಮತ್ತು ಪಾಪು ನಾವು ಮೊದಲೆಲ್ಲ ಇದು ಮಾಡೋದಕ್ಕೆ ತಡಿಯೋಕ್ಕಾಗ್ಲಾರ್ದೆ ಊಟ ಮಾಡ್ತೀನಿ. ರಾತ್ರಿ 11 ಗಂಟೆ 12 ಗಂಟೆ 1 ಗಂಟೆ ಆದರೆ ಅವಾಗ ಅಡುಗೆ ಮಾಡ್ಕೊಂಡು ತಿಂದು ಮಲ್ಕೊಂತಿದ್ವಿ ನಾವಿಬ್ಬರು ಒಟ್ಟಿಗೆನೆ. ಇವಾಗ ಅದಕ್ಕೆ ಏನು ಮಾಡ್ತೀನಿ, ನಾನು ತಿನ್ನೋದೇ ಇಲ್ಲ, ಅವರೇ ತಿನ್ನಿಸ್ಬಿಡ್ತಾರೆ, ಅವಾಗ ಸರಿ ಹೋಗುತ್ತೆ. ತುಂಬ ಶೆಕೆ ಅಲ್ವೇನಪ್ಪಿ?
ಬೂಚಿ ಬೂಚಿ ಬರ್ತೈತೆ.
ಬೂಚಿ ಅಂದರೆ ಇದ್ರಲ್ಲ, ಏನಂದ್ರು ಅಂದ್ರಲ್ಲ ಅವನು.
ಎರಡು ಬಿಡ್ಬೇಕು ನನ್ನ ಹೆಂಡತಿಗೆ. One more, one more.
ನಾನು ಆಮೇಲೆ ಒನ್ ಮೋರ್ ಒನ್ ಮೋರ್ ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ನೋಡ್ಕೊಳ್ಳಿ ಅನ್ನೋ ಕೊಡ್ತಿರ್ತೀನಿ ನಾನು. ಅವಾಗಲೇ ಒಂದು ಬಂದಿತ್ತಲ್ವೇ?
ಇವು 1200 ರೂಪಾಯಿ ಬಂದಿತ್ತು. ಆ ಫೋನ್ನ ಮಾತಾಡೋದಕ್ಕೆ ಬರಲೇ ಇಲ್ಲ.
ಒಂದು ಡ್ಯೂಟಿ ಬಂದಿತ್ತು ಫ್ರೆಂಡ್ಸ್, ಇವ್ರು ಫೋನಲ್ಲಿ ಮಾತಾಡ್ತಿದ್ರು, ಅದು ಬಾಡಿಗೆ ವಿಷಯಕ್ಕೆ ಮಾತಾಡ್ತಿದ್ರು. ನಮ್ಮ ಗಾಡಿಗೆ ಇದು ಹಾಕಲ್ಲ, ಏನು ಹಾಕಲ್ಲ, ಕಲ್ಲು, ಸಿಮೆಂಟು, ಸಾರಿ ಮರಗಳು ಅವೆಲ್ಲ ಹಾಕಲ್ಲ.
ಸರಿ.
ಹೌದಪ್ಪಿ, ನಂಗೆ ಡೌಟ್, ಯಾಕೆ ಹಾಕಲ್ಲ?
ಬೇಗ ಗಾಡಿ ಹಾಳಾಗುತ್ತೆ.
ಗಾಡಿ ತಗೊಂಡಿದ್ದಾಗನು ನಮ್ಮ ಗಾಡಿಗಳಿಗೆ ಆ ಥರದ್ದು ಯಾವುದು ಹಾಕಿಲ್ಲ ಅಲ್ವೇನಪ್ಪಿ ಒಂದ್ಸರಿನೂ?
ಹ್ಞೂ, ಆಗೈತೆ ಒಂದು ಎರಡು ಟೈಮು ಗಾಡಿ ಬೆಂಡಾಗೋದು ಡೋರು, ಅದಕ್ಕೆ ಅವತ್ತಲಿಂದ ಹಾಕಲ್ಲ.
ಯಾಕಂದ್ರೆ ನಮ್ಮ ಗಾಡಿ 5 ವರ್ಷದ ಗಾಡಿ ಅಲ್ಪಿ, ಇವಾಗಲೂ ಏನು ಸಖತ್ತಾಗೈತೆ, ನೀಟಾಗಿ ಇಕ್ಕೊಂಡೈತೆ ಗಾಡಿನ.
ಹ್ಞೂ,
ಪಾಪ ಕಾರು
ಮಾರಕ್ಕೆ ಇಷ್ಟ ಇರಲಿಲ್ಲ.
ಒಂದು ಫುಲ್ಲು ಗೇಟ್ ತಗೊಂಡಿದ್ದು, ಒಂದು ಕಬ್ಬು ನಮ್ಗೆ ಅರ್ಧ ಕೊಟ್ಟು ಆ ಹುಡುಗರ್ಗೆ ಅರ್ಧ ತಗೊಂಡೋಗಿದ್ದೆ ನಾನು.
ಹ್ಞೂ.
ಅಮ್ಮ ಬಾರೆ ಬಂಗಾರಿ, ಅಮ್ಮ ಬಾರೆ ಬಾರೆ ಜಾಣ. ಅಮ್ಮ ಫ್ರಿಜ್ ಹಂಗೆಲ್ಲ ಆಫ್ ಮಾಡಬಾರ್ದು ಬಂಗಾರ. ಇಲ್ಲಿ ನೋಡು, ಆಯ್ ಮಾಡು. ಮಮ್ಮ ತಿಂದ್ರೆ ಕೇಳು. ಫ್ರೆಂಡ್ಸ್, ಇವತ್ತು ನಾನು ಏನು ಕೆಲಸ ಮಾಡಿಲ್ಲ, ಎಲ್ಲ ಅಮ್ಮ ಮಾಡ್ಕೊಂಡು ಹೋದರು. ಸ್ವಲ್ಪ ಹುಷಾರಿರ್ಲಿಲ್ವಲ್ಲ, ಅದಕ್ಕೋಸ್ಕರ ಮತ್ತೆ ಮಾಡಿಬಿಟ್ರೆ ಮತ್ತೆ ಹುಷಾರಿಲ್ದಂಗೆ ಆಗುತ್ತೆ ಅಂತಲೇ ಅವರೇ ರಾತ್ರಿ ಟೊಮೆಟೊ ಬಾತ್ ಮಾಡಿಬಿಟ್ಟು ಅದಕ್ಕೆ ಮೊಸರು ಬಜ್ಜಿ ಮಾಡಿದರು. ಬೆಳಗ್ಗೆ ಎದ್ದು ಅನ್ನ ಟೊಮೆಟೊ ಗೊಜ್ಜು ಮಾಡಿ ಅನ್ನ ಮಾಡಿಕ್ಕೆ ಹೋಗಿದ್ದಾರೆ. ಪಾಪ ಮನೆಗೆಲ್ಲ ಕೆಲಸ ಮಾಡಿಕೊಂಡು ಒಲೆ ಎಲ್ಲ ಕ್ಲೀನ್ ಮಾಡಿಕೊಂಡು ಗ್ಯಾಸ್ ಕಟ್ಟಿ, ನಮ್ಮಮ್ಮಂಗೆ ನನಗೆ ಆಗಲಿ ಅಡುಗೆ ಮನೆ ಫಸ್ಟ್ ಕ್ಲೀನಾಗಿರಬೇಕು, ಏನಂದ್ರೆ ಅದು ಬಿದ್ದರೆ ಚೆನ್ನಾಗಿರಲ್ಲ ಎಣ್ಣೆ ಎಲ್ಲ. ಪಾಪ ಎಲ್ಲ ಮಾಡಿಕ್ಕೋಗಿದ್ದಾರೆ ನೋಡಿ. ಗ್ಯಾಸ್ ಕಟ್ಟೆಲ್ಲ ತೊಳೆದು ನೀಟಾಗಿ ಸಿಂಕೆಲ್ಲ ತೊಳೆದು ಬಿಟ್ಟು ಪಾತ್ರೆ ಎಲ್ಲ ಜೋಡಿಸಿ, ಒಂದೆರಡು ಪಾತ್ರೆ ಇವಾಗ ತೊಳೆದಿರೋದು ಹಂಗೆ ಇಟ್ಬಿಟ್ಟು ಹೋಗಿದ್ದಾರೆ. ಹುಷಾರಿಲ್ದಕ್ಕೆ ಫ್ರೆಂಡ್ಸ್ ನೀವು ನಂಬ್ತೀರಿಲ್ವಾ, ಸರಿಯಾಗಿ ವೀಡಿಯೋ ಹಾಕೋಕ್ಕಾಗ್ತಾ ಇಲ್ಲ. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ ರೈಸ್ ಮಾಡಿಕ್ಕೋಗಿದ್ದಾರೆ, ಎಲ್ಕೋಬಾರ್ದು ಜನಮ್ಮ. ನೋಡಿ ಗೊಜ್ಜು ಕೂಡ ಮಾಡಿಕ್ಕೋಗಿದ್ದಾರೆ. ನೆಂಚ್ಕೊಳಕ್ಕೆ ಮಾಮೂಲಿ ಉಪ್ಪಿನಕಾಯಿ ಅದು ಇದು ಇರುತ್ತೆ, ಬೇಕಾದರೆ ಸಂಡಿಗೆ ಗಿಂಡಿಗೆ ಹಾಕೋಬೋದು. ಎಣ್ಣೆ ನಿನ್ನೆ ತೆಲ್ಸಿರೋದಿದೆ. ಇವತ್ತು ಗುರು ಅವರು ಬೆಳಗ್ಗೆನೆ ನಮ್ಮ ಮನೆಯಲ್ಲಿ ಒಬ್ಬರು ರಿಲೇಷನ್ ಅವ್ರದ್ದು ದೇವ್ರು ಮಾಡ್ತಾ ಇದ್ದಾರಂತೆ. ಅಮ್ಮ ಮಮ್ಮಮ್ಮ ಬೈಕ್ ಕೊಡ್ತೀನಿ, ದೇವ್ರು ಮಾಡ್ತಾ ಇದ್ದಾರೆ, ಅಲ್ಲಿಗೆ ಹೋಗೈತೆ. ಬೆಳಗ್ಗೆನೆ ಟಿಫಿನ್ ಮಾಡ್ಕೊಂಡು ಹೋದ್ರು ಅವರು, ಅಲ್ಲಿವರೆಗೂ ಓಡಾಡಬೇಕಲ್ಲ, ಸಾಕಾಗೋಗುತ್ತೆ ಅಂತ. ಫ್ರೆಂಡ್ಸ್, ನಾನು ಲೆಂತಿ ವಿಡಿಯೋ ಹಾಕ್ತಾ ಇಲ್ಲ, ಏನಿದೆ ಅದನ್ನು ಮಾತ್ರ ಹಾಕ್ತಾ ಇದ್ದೀನಿ. ದಯವಿಟ್ಟು ಯಾರೆಲ್ಲ ನೋಡ್ತಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದೆ ನಾನು ಚೆನ್ನಾಗಿ ಒಳ್ಳೆ ಒಳ್ಳೆ ವಿಡಿಯೋ ಹಾಕೋಕ್ಕೆ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಕಾಮಿಡಿ ಥರದ್ದು ನಾನು ಮಾತಾಡೋದು ಸ್ವಲ್ಪ ಕಾಮಿಡಿ ಚೆನ್ನಾಗಿ ಹೋಗಿ ನಗೋಳೋ ಥರನೇ ಇರುತ್ತೆ, ಜಾಸ್ತಿ ಸೀರಿಯಸ್ ಆಗಿರಲ್ಲ. ದಯವಿಟ್ಟು ಯಾರೆಲ್ಲ ನೋಡ್ತಿದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಬೈ ಬೈ ಮಾಡಿ ಜನ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋ ನೋಡ್ತಿದ್ದೀರಾ ಅವ್ರಿಗೆ thank you so much friends. ಓಂ ನಮಃ ಶಿವ ಮಾಡಮ್ಮ, ಕೈ ಮುಗಿಯಮ್ಮ. ಜೇಜಿ ಹೆಂಗ್ ಮುಗಿಯಮ್ಮ, ಹೆಂಗಮ್ಮ ಮಾಡೋದು? ಓಂ ಓಂ ಡೈಲಿ ಮಲ್ಕೋಬೇಕಾಗಿದ್ರೆ ಎದ್ದಾಗ ಓಂ ಓಂ ಮಾಡ್ತಾನೆ ಅವನು. ನೀಟಾಗಿ ಕೈ ಮುಗಿ ಜನ. ಬಾಯ್ ಮಾಡು, ಬಾಯ್ ಮಾಡು, ಬಾಯ್.